ಹಾಸನದಲ್ಲಿ ಬಿಜೆಪಿ ಮಾಧ್ಯಮ ವಕ್ತಾರನ ಮೇಲೆ ಕೆಲವು ಕಿಡಿಗೇಡಿಗಳು ಹಲ್ಲೆಯನ್ನ ಮಾಡಿದ್ದಾರೆ. ಅಂಗಡಿಯಲ್ಲಿ ಕುಳಿತಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ಬಿಜೆಪಿ ಮಾಧ್ಯಮ ವಕ್ತಾರನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆರ್ ಎಸ್ ಎಸ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ವಿಜಯ್ ಕುಮಾರ್ ವಿಜಯ್ ಕುಮಾರ್ ಶರ್ಮಾಗೆ ಥಳಿಸಿದ್ದಾರೆ. Prajwal revanna ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿದ್ರು ವಿಜಯ್ ಕುಮಾರ್. Prajwal revanna ಅವರ ಜೊತೆ ಕೂಡ ಉತ್ತಮವಾಗಿರುವಂತಹ ಒಡನಾಟ ಇತ್ತು. ಇನ್ನು ಹಲ್ಲೆಯಿಂದ ವಿಜಯ್ ಕುಮಾರ್ ಶರ್ಮಾ ತಲೆ, ಹೊಟ್ಟೆ ಭಾಗಕ್ಕೆ ಗಾಯಗಳಾಗಿದ್ದಾವೆ. ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಬೆಂಬಲಿಗರೇ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿಬಂದಿದೆ. ಗಾಯಾಳು ವಿಜಯ್ ಶರ್ಮಾಗೆ ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಹಾಸನ ಜಿಲ್ಲಾ ಆಸ್ಪತ್ರೆಗೆ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಭೇಟಿ ನೀಡಲಿದ್ದಾರೆ. ಇನ್ನು ವಿಜಯ್ ಕುಮಾರ್ ಶರ್ಮಾ ಅವರ ಆರೋಗ್ಯ ವಿಚಾರಣೆ ಮಾಡಲಿದ್ದಾರೆ ದೇವೇಗೌಡರು. ಘಟನೆ ಬಗ್ಗೆ ಟಿವಿ ಫೈವ್ಗೆ ಸಂಸದ Prajwal revanna ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ.
ಒಬ್ಬ ಬಂದು ಒಳಗಡೆಗೆ ಕೇಳ್ದ, ಏ ನೀವ ವಿಜಯ್ ಅಂತ. ಹ್ಞೂ ಹೌದು ನಾನೇ, ಮಾತಾಡ್ಬೇಕು ಬನ್ನಿ ಅಂತಂದ. ಕೂತ್ಕೊಳ್ಳಿ ಮಾತಾಡೋಣ ಅಂತ ಅಂದ. ಇಲ್ಲ ಚೆಕ್ ಬರೀರಿ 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 ಆಮೇಲೆ ಮಾತಾಡೋಣ ಅಂತ ಅಂದ. ಹಂಗೆ ಇಲ್ಲ ಆಮೇಲೆ ಮಾತಾಡ್ತೀನಿ, ಚೆಕ್ ಬರ್ಕೊಟ್ಟೆ ಮಾತಾಡಿ ಅಂತಂದ್ರೆ, ಇಲ್ಲ ಮಾತಾಡೋಣ ಬಾ ಕೂತ್ಕೊ ಆಮೇಲೆ ಬರಿಬೇಕು ಅಂತ. ಅಷ್ಟೊತ್ತಿಗಾಗಲೇ ಎಲ್ಲ ಒಳಗಡೆ ಬಂದು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿ. ಅದೇ ಪ್ರೀತಮ್ ಗೌಡನ ಬಗ್ಗೆ ಮಾತಾಡ್ತೀಯಾ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಯಾವಾಗ ಮಾತಾಡಿದೆ ಅಂತ ಗೊತ್ತಿಲ್ಲ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಯಾವ್ದಾದ್ರು ಗೊತ್ತಿಲ್ಲ.
ನೀವು ಯಾವಾಗ ಮಾತಾಡಿದ್ರಿ? ಎಷ್ಟು ಜನ ಇದ್ರು?
ನೂರು ನೂರೈವತ್ತು ಜನದ ಮೇಲಿದ್ರು ಸರ್. ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ ಆಫೀಸ್. ಚೆಕ್ ಬರೀತಾ ಇದ್ದೆ, ಯಾರೋ ಒಬ್ಬ ಬಂದು ಒಳಗಡೆಗೆ ಕೇಳ್ದ, ಏ ನೀವ ವಿಜಯ್ ಅಂತ. ಹ್ಞೂ ಹೌದು ನಾನೇ.
ಇನ್ನು ಆಸ್ಪತ್ರೆಗೆ ಭೇಟಿ ನೀಡಿ ಹಲವಾರು ನಾಯಕರು ಮಾತುಕತೆ ಕೂಡ ನಡೆಸಿದ್ದಾರೆ. ಅವರ ಆರೋಗ್ಯವನ್ನು ವಿಚಾರಣೆ ನಡೆಸಿದ್ದಾರೆ. ವಿಜಯ್ ಕುಮಾರ್ ಶರ್ಮಾ ಅವರ ಆರೋಗ್ಯವನ್ನ ಹಲವಾರು ಜೆ ಡಿ ಎಸ್ನ ನಾಯಕರು ಭೇಟಿ ಕೊಟ್ಟು ವಿಚಾರಣೆ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಈ ಒಂದು ದಾಳಿಗೆ ಕಾರಣ ಏನಾಯಿತು, ಅದಕ್ಕೂ ಸಂಬಂಧಪಟ್ಟಂತೆ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. Prajwal revanna ಅವರ ಜೊತೆಯಲ್ಲಿ ಸಾಕಷ್ಟು ಗುರುತಿಸಿಕೊಂಡಿದ್ರು, ಒಡನಾಟ ಇಟ್ಕೊಂಡಿದ್ರು. ಆರ್ ಎಸ್ ಎಸ್ನಲ್ಲೂ ಕೂಡ ಗುರುತಿಸಿಕೊಂಡಿದ್ದಂತಹ ವಿಜಯ್ ಕುಮಾರ್ ಶರ್ಮಾಗೆ ಅನೇಕರು ಸೇರ್ಕೊಂಡು ಥಳಿಸಿದ್ದಾರೆ, ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಹೊರಬೀಳ್ತಾ ಇದೆ. ಹಲ್ಲೆಯಿಂದ ವಿಜಯ್ ಶರ್ಮಾ ಅವರ ತಲೆ, ಹೊಟ್ಟೆಯ ಭಾಗಕ್ಕೆ ಗಾಯಗಳಾಗಿದ್ದಾವೆ. ಇನ್ನು ಅದೇ ರೀತಿಯಾಗಿ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಬೆಂಬಲಿಗರೇ ಹಲ್ಲೆ ನಡೆಸಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿಬರ್ತಾ ಇದೆ. ಮೈತ್ರಿಯಾಗಿದೆ, ಮೈತ್ರಿಯಾಗಿದ್ರೂ ಕೂಡ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಬೆಂಬಲಿಗರು ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಇವತ್ತು ನಮ್ಮ ಹಾಸನ ತಾಲೂಕಲ್ಲಿ ನಡಿಬಾರದ ಘಟನೆ. ನನ್ನ ಪ್ರಕಾರ ಇತಿಹಾಸ ಯಾವುದೇ ಲೋಕಸಭಾ ಚುನಾವಣೆ ತಗೊಂಡಂಥ ಸಂದರ್ಭದಲ್ಲಿ ಬಹಳ ಸಾಮರಸ್ಯದಲ್ಲಿ ಒಂದು ಚುನಾವಣೆ ನಡೆಯುವಂಥ ಕೆಲಸ ಆಗೋದು. ಆದರೆ ಇತ್ತೀಚಿನ ಬೆಳವಣಿಗೆಯಲ್ಲಿ ಕೆಲವು ಕಿಡಿಗೇಡಿಗಳು ಚುನಾವಣೆನ ಹಾಳು ಮಾಡಬೇಕು, ದಾರಿ ತಪ್ಪಿಸ್ಬೇಕು ಅನ್ನೋ ಒಂದು ದಿಟ್ಟಲ್ಲಿ ಇವತ್ತು ನಮ್ಮ ಏನು ಸ್ವಯಂ ಸೇವಕರಾದಂಥ ಆರ್ ಎಸ್ ಎಸ್ನ ಸ್ವಯಂ ಸೇವಕರಾದಂಥ ಐಡೆಂಟ್ ವಿಜಯಣ್ಣವ್ರ ಮೇಲೆ ನಮ್ಮ ಬಿಜೆಪಿ ಪಕ್ಷದ ಕಟ್ಟಾಳಿನ ಒಬ್ಬ ಪಕ್ಷದ ನಿಷ್ಠಾವಂತಿಕೆ ಜವಾಬ್ದಾರಿಯಲ್ಲಿರುವಂಥ ಒಬ್ಬ ಕಾರ್ಯಕರ್ತನ ಮೇಲೆ ಇವತ್ತು ಕೆಲವು ಕಿಡಿಗೇಡಿಗಳು ಒಂದು ಬೆಳಗ್ಗೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಸುಮಾರು ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಇವತ್ತು ಅವರ ಅಂಗಡಿ ಒಳಗಡೆ ಕೂತಿದ್ದಂಥ ಸಂದರ್ಭದಲ್ಲಿ ಅವರ ಇವತ್ತವರೆಗೂ ಯಾರ ತಂಟೆಗೂ ಹೋಗಿರಲಿಲ್ಲ. ಪಾಪ ಬಹಳ ಸಜ್ಜನತೆಯಲ್ಲಿ ಬಹಳ ಎಲ್ಲರನ್ನೂ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದಂಥ ವ್ಯಕ್ತಿತ್ವ ಅವರು. ಅಂಥ ವ್ಯಕ್ತಿಗೆ ಹೋಗಿ ಮ ಅಂಗಡಿ ಒಳಗಡೆ ನುಗ್ಗಿ ಗ್ಲಾಸ್ ಪೀಸ್ನೆಲ್ಲ ಚೂರ್ ಚೂರ್ ಮಾಡಿ ಪುಡಿ ಪುಡಿ ಮಾಡಿ ಇವತ್ತು ನರೇಂದ್ರ ಮೋದಿ ಅವರ ಫೋಟೋನು ಕೂಡ ಬೀಳಿಸಿ, ಭಾರತ್ ಮಾತದ ಫೋಟೋನು ಕೂಡ ಬೀಳಿಸಿ, ಗ್ಲಾಸ್ ಎಲ್ಲ ಒಡೆದಾಕಿ ಇವತ್ತು ಅವ್ರ ಮೇಲೂ ಕೂಡ ವಿವಿಧ ಐಟಮ್ಗಳನ್ನ ಇಟ್ಕೊಂಡು ಹಲ್ಲೆ ಮಾಡೋ ಅಂತ ಕೆಲಸನ ಇವತ್ತು ಮಾಡಿದ್ದಾರೆ. ಈಗಾಗಲೇ ನೀವು ನೋಡ್ತಾ ಇದ್ರಿ, ಅವ್ರಿಗೆ ಬರೀ ಬೆನ್ನು ಮಾತ್ರ ಅಲ್ಲ, ಕೈನೂ ಕೂಡ ಭುಜ ಹಾಗೂ ಕೈಯಲ್ಲಿ ಏರ್ಲೈನ್ ಫ್ರಾಕ್ಚರ್ ಕೂಡ ಆಗಿದೆ ಅಂತ ಡಾಕ್ಟರ್ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಮುಖ್ಯವಾಗಿ ಇವತ್ತು ತಲೆಗೆ ಬಲವಾಗಿ ಯಾವುದೋ ಐಟಮ್ ಅಲ್ಲಿ ಹೊಡೆದಿರೋದ್ರಿಂದ ತಲೆ ಕೂಡ ಅವ್ರಿಗೆ ಓಪನ್ ಆಗಿ ಇವಾಗ ಸುಮಾರು ಸ್ಟಿಚ್ಗಳನ್ನ ಹಾಕೋಂಥ ಕೆಲಸನ ಮಾಡಿ ಇವತ್ತು ಬಹಳ ಗಂಭೀರವಾದಂಥ ಏನು ಪ್ರಯತ್ನನ ಪಟ್ಟಿದ್ದಾರೆ. ಇವತ್ತು.